ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಳಗಾನೂರಿನಲ್ಲಿ ಫೆಬ್ರವರಿ ತಿಂಗಳ ಮೊದಲನೇ ವಾರದಲ್ಲಿ ನಾವು ಮನುಜರು ಕಾರ್ಯಕ್ರಮವನ್ನು ನಾವು ಆಯೋಜಿಸಿಕೊಂಡಿದ್ದೆವು. ಈ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಮುಖ್ಯ ಗುರುಗಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿ ಎಂಟನೇ ತರಗತಿಯ ವರ್ಗ ಶಿಕ್ಷಕರು ಸಜ್ಜನ ಗುರುಗಳು ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮತ್ತೆ ಇಲ್ಲಿ ನಮ್ಮ ಎಲ್ಲ ಆರು ಮತ್ತು ಏಳು ಎಂಟನೇ ತರಗತಿ ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಮೊದಲು ಒಂದು ಜೋರಾದ ಚಪ್ಪಾಳೆ. ಆಮೇಲೆ ಇವತ್ತು ವಿಷಯ ಏನಪ್ಪಾ ಅಂತಂದ್ರೆ ಸಾಮಾಜಿಕ ಸಾಮರಸ್ಯ. ಮೊದಲನೇ ವಾರದಲ್ಲಿ ಸಾಮಾಜಿಕ ಸಾಮರಸ್ಯದಲ್ಲಿ ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳ ಬಗ್ಗೆ ಚರ್ಚೆ ಮಾಡ್ಬೇಕನ್ನುವಂಥ ಒಂದು ಅಂಶ ಇದೆ. ಅದ್ರ ಬಗ್ಗೆ ಆಗಲೇ ನಿನ್ನೆ ನಿಮ್ಗೆ ನಾವು ಟೀಮ್ಗಳನ್ನ ಮಾಡಿ ಆರು ಏಳು ಎಂಟನೇ ತರಗತಿಗೆ ವಿಷಯವನ್ನ ಕೊಟ್ಟಿದ್ವಿ. ಅದನ್ನ ನೀವೆಲ್ಲರೂ ಭಾಳ ಚೆನ್ನಾಗಿ ವಿಷಯವನ್ನ ಬರ್ಕೊಂಡ್ ಬಂದಿದ್ದೀರಿ. ಮತ್ತು ಫೋಟೋ ಸಮೇತ ಅದನ್ನ ಏನ್ ಮಾಡಿದಿರಿ, ಯಾವುದು ವಿಭಕ್ತ ಕುಟುಂಬ, ಯಾವುದು ಅವಿಭಕ್ತ ಕುಟುಂಬ, ಕುಟುಂಬ ಅಂದ್ರೆ ಏನು, ಅದರಿಂದ ಏನು ಅನುಕೂಲ ಅನಾನುಕೂಲ ಎಲ್ಲ ಅಂಶಗಳನ್ನ ನೀವು ಬರ್ದಿದ್ದೀರಿ. ಅದನ್ನ ಮೊದಲೇದಾಗಿ ಎಂಟನೇ ತರಗತಿ ವಿದ್ಯಾರ್ಥಿನಿ ಸೌಮ್ಯ ದೋರ್ನಳ್ಳಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾಳೆ. ಅವಳಿಗೆ ಒಂದು ವೇದಿಕೆಗೆ ಬರಮಾಡಿಕೊಂಡು ಒಂದು ಜೋರಾದ ಚಪ್ಪಾಳೆ.
ನಾವು ಮನುಜರುಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು, ತರಗತಿ ಆರು ಏಳು ಎಂಟನೇ ತರಗತಿ, ಒಂದನೇ ವಾರ, ದಿನಾಂಕ ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ವಿಷಯ ಸಾಮಾಜಿಕ ಸಾಮರಸ್ಯ, ಚಟುವಟಿಕೆ ವಿಭಕ್ತ ಮತ್ತು ಅವಿಭಕ್ತ ಕುಟುಂಬ. ಒಂದು ದೊಡ್ಡ ಆ, ನಾವು ಚಟುವಟಿಕೆ ಕೊಟ್ಟಿದ್ದು ಫಸ್ಟ್ ಒಂದು ದೊಡ್ಡ ಕುಟುಂಬ. ಅದ ನಂತರ ಅದರಲ್ಲಿ ನಾವು ವಿಭಕ್ತ ಕುಟುಂಬ, ಫಸ್ಟ್ ವಿಭಕ್ತ ಕುಟುಂಬ, ಆಮೇಲೆ ಅವಿಭಕ್ತ ಕುಟುಂಬ. ಅದರಲ್ಲಿ ಕುಟುಂಬದಲ್ಲಿ ಮತ್ತೆ ಎರಡು ವಿಧ ಆಗುತ್ತಾ. ವಿಭಕ್ತ ಕುಟುಂಬ ಅಂದ್ರೆ ತಂದೆ ತಾಯಿ ಮಗ ಮಗಳು ನಾಲ್ಕೇ ಜನ ಸದಸ್ಯರು ಸೇರಿ ಒಂದು ಚಿಕ್ಕ ಕುಟುಂಬಕ್ಕೆ ಏನಂತಾರೆ ವಿಭಕ್ತ ಕುಟುಂಬ. ಅಲ್ಲಿ ಎಲ್ಲರೂ ಖುಷಿಯಾಗಿ ಎಲ್ಲರೂ ಸೇರಿ ಇರ್ತಾರೆ. ಅದ್ರಾಗ ಅನುಕೂಲನೂ ಇರ್ತವೆ, ಅನಾನುಕೂಲನೂ ಇರ್ತವೆ. ಅಂದ್ರೆ ಅನುಕೂಲ ಏನಂದ್ರೆ ಎಲ್ ನಾ ಅಷ್ಟೇ ನಾಲ್ಕೇ ಜನ ಇರೋದ್ರಿಂದ ಅವ್ರಿಗೆ ಏನೋ ಹೆಚ್ಚು ಖರ್ಚು ಖರ್ಚಾಗುದಿಲ್ಲ, ಏನೋ ಕ- ಜಾಸ್ತಿ ಬಂಡವಾಳ ಹಾಕೋದಿರಲ್ಲ. ಆ, ಅದು ಇದು ಅನಾನುಕೂಲ ಏನಂದ್ರೆ ಎಲ್ಲ ಕೆಲಸದ ಭಾರ, ಎಲ್ಲ ಸಮಸ್ಯೆಗಳು ನಾಲ್ಕೇ ಕುಟ್ ನಾಲ್ಕೇ ಜನ ಇರೋದ್ರಿಂದ ತಂದೆ ತಾಯಿ ಮ್ಯಾಗ ಜಾಸ್ತಿ ಬೀಳ್ತೈತಿ. ಎಲ್ಲ ಕೆಲಸದ ಸಮಸ್ಯೆ ಎಲ್ಲದ್ರ ಬಗ್ಗೆ ತಂದೆ ತಾಯಿ ಮ್ಯಾಗೆ ಬೀಳ್ತೈತಿ. ಮತ್ತೆ ಇವು ನಾಲ್ಕೇ ಕುಟುಂಬ, ನಾಲ್ಕೇ ಜನ ಇರೋದರಿಂದ ಎಲ್ಲರೂ ಖುಷಿಯಾಗಿ ಯಾವುದೇ ಕಾರ್ಯಕ್ರಮ ಇದ್ರು ಅವ್ರು ಅವರೇ ಮಾಡ್ಕೋಬಹುದಾಗಿರುತ್ತ. ನಾಲ್ಕೇ ಜನ ಮಾಡುವುದರಿಂದ ಯಾವುದೇ ಸಮಸ್ಯೆ ಇರುವುದಿಲ್ಲ, ಹೊಂದಾಣಿಕೆ ಅನ್ನೋದಿರುತ್ತೆ. ಗಂಡ ಹೆಂಡತಿ ಕೇಳಿ, ಹೆಂಡತಿ ಗಂಡನ ಕೇಳಿ ಮಾಡ್ಬೋದು. ಅದರಿಂದ ಮಕ್ಕಳು ಈ ನಾಲ್ಕೇ ಜನ ಇರೋದ್ರಿಂದ ತುಂಬಾ ಹ್ಯಾಪಿ ಆಗಿರುತ್ತೆ. ಅನ ಅನಾನುಕೂಲ ಅಂತಂದ್ರೆ ಅವ್ರಿಗೆ ಅಷ್ಟೇ ಜನಕ್ಕೆ ಮಾಡೋದಾಗೋದಿಲ್ಲ, ನಮ್ಗೆ ಕುಂತು ಉಣಕ್ಕೂ ಆಗೋದಿಲ್ಲ, ನಾವೇ ಮಾಡ್ಕೊಂಡು ನಾವೇ ಉಣ್ಬೇಕಾಗುತ್ತೆ. ಅದೇ ಅವಿಭಕ್ತ ಕುಟುಂಬ ಅಂದ್ರೆ ನಾವೆಲ್ಲರೂ ಸೇರಿ ಕುಂತು ಉಣಕ್ಕಾಗತ್ತ. ಇನ್ನು ಎರಡನೇ ಕುಟುಂಬ ಅವಿಭಕ್ತ ಕುಟುಂಬ. ಇಲ್ಲಿ ಆ, ದೊಡ್ಡ ಕುಟುಂಬ ಇದೊಂದು. ಆ ಆ ಏಳು ಎಂಟು ಜನ ಸೇರಿ ಇರುವಂತ ಒಂದು ದೊಡ್ಡ ಕುಟುಂಬಕ್ಕೆ ಅ- ಅವ್ಯಕ್ತ ಕುಟುಂಬ ಅಂತ ಕರೀತಾರ. ಇಲ್ಲಿ ಹೆಚ್ಚು ಜನಸಂಖ್ಯೆಯ ಸದಸ್ಯರು ಒಂದು ಒಳಗೊಂಡಂತ ಒಂದು ಖುಷಿಯಾದ ಸಮೃದ್ಧಿಯಾದ ಕುಟುಂಬ. ಎಲ್ಲ ಅತಿ ಹೆಚ್ಚು ಈಗ ಅವ ಇದು ವಿಭಕ್ತ ಕುಟುಂಬನೇ ಆಗಿರ್ತಾವ. ಒಂದು ಆಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಕುಟುಂಬ, ದೊಡ್ಡ ದೊಡ್ಡ ಮನೆ, ಒಂದು ಕಾರ್ಯಕ್ರಮ ಇದ್ರೆ ಒಂದು ವಾರ, ಒಂದು ತಿಂಗಳುಗಟ್ಟಲೆ ಮಾಡ್ತಿದ್ರು ಅವಾಗ. ಅವಿಭಕ್ತ ಕುಟುಂಬ ಅಂದ್ರೆ ಯಾವಾಗ್ಲೂ ಊರಿನಲ್ಲಿ ಬರೀ ಜಾಸ್ತಿ ಅವಿಭಕ್ತ ಕುಟುಂಬ ಇತ್ತು. ಈಗ ಬರೀ ವಿಭಕ್ತ ಕುಟುಂಬ, ಬರೀ ನಾಲ್ಕು ನಾಲ್ಕು ಜನ ಐದೈದು ಜನ ಅಷ್ಟೇ ಇರ್ತಾರ. ಮೊದಲೆಲ್ಲ ಹತ್ತು ಹದಿನಾರು ಜನ ಒಂದೊಂದು ಕುಟುಂಬದಾಗಿದ್ದು ಒಂದೊಂದು ಏನೋ ಒಂದು ಕಾರ್ಯಕ್ರಮ ಇದ್ರು ಎಲ್ಲಿ ಒಂದು ಎರಡು ಮೂರು ವಾರನೇ ಹೋಯ್ತಿದ್ರು. ಅದೊಂದು ಥರ ತುಂಬ ಖುಷಿಯಾಗಿ ಮನೆ ಮಕ್ಕಳೆಲ್ಲ ಮನೆ ತುಂಬ ಓಡಾಡ್ತಿದ್ರೆ ಅದೊಂಥರ ಮರೆಯೋಕ್ಕಾಗಲಾರ ನೆನಪು ಥರ ಇರ್ತೈತಿ. ಇದರ ಅನಾನುಕೂಲನೂ ಇದ್ದಾವೆ, ಅನುಕೂಲನೂ ಇದೆ. ಅನುಕೂಲ ಏನಂತಂದ್ರೆ ಎಲ್ಲರೂ ಖುಷಿಯಾಗಿ ಏನೋ ನಾವು ಏನಾದರೂ ಆರಾಮಿಲ್ಲ ಅಂದ್ರೆ ಒಬ್ರಿಗೆ ಆರಾಮಿಲ್ಲ ಅಂದ್ರೆ ಇನ್ನೊಬ್ರು ಕೆಲಸ ಮಾಡ್ಬೋದು, ಇನ್ನೊಬ್ರಿಗಾಗಿಲ್ಲ ಅಂದ್ರೆ ಇನ್ನೊಬ್ರು ಮಾಡ್ಬೋದು. ಇಲ್ಲಿ ಹೊಂದಾಣಿಕೆ ಅನ್ನೋದು ಇರು ಇದಿರುತ್ತೆ. ಮತ್ತು ಅನಾನುಕೂಲ ಅಂದರೆ ಒಬ್ಬರ ಆಲೋಚನೆ ಇನ್ನೊಬ್ರ ಆಲೋಚನೆ ಸೇಮ್ ಇರೋದಿಲ್ಲ. ನಾವೇ ಏನೋ ಥಿಂಕ್ ಮಾಡಿದ್ರೆ ಇನ್ನೊಬ್ರು ಏನೋ ಥಿಂಕ್ ಮಾಡ್ತಿರ್ತಾರೆ. ಆದ್ರೆ ಒಂದು ಏನೋ ಒಂದೊಂದು ಸಲ ಒಬ್ರೊಬ್ರು ಕುಟುಂಬದಲ್ಲಿ ಏನೋ ಹೊಂದ್ಕೊಂಡು ಹೋಗ್ತಿರ್ಬೋದು. ಆದರೆ ಒಂದೊಂದು ಜಾಸ್ತಿ ಕುಟುಂಬದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಜಗಳಕ್ಕೆ ಬಿದ್ದುಬಿಡ್ತಾರೆ. ಅದರಿಂದ ಜಾಸ್ತಿ ಈಗ ಕಾಲದಲ್ಲಿ ಕೂಡಿರುವುದೇ ಇಲ್ಲ, ಬರೀ ವಿಭಕ್ತ ಕುಟುಂಬ, ನಾಲ್ಕೇ ಜನ ಇರ್ತಾರೆ. ನಮ್ಗೆ ಇನ್ನೊಬ್ರ ಚಿಂತೆ ಎದಕ್ಕಂತ ಬಿಟ್ಟು ಬಿಡ್ತಾರೆ. ಮತ್ತು ಅನುಕೂಲನೂ ಇದೆ, ಎಲ್ಲರೂ ಖುಷಿಯಾಗಿ ಏನೇ ಒಂದು ಕಾರ್ಯಕ್ರಮ ಇದ್ದರೂ ಎಲ್ಲರೂ ಸಹ ಎಲ್ಲರೂ ಭಾಗವಹಿಸ್ಬೋದು, ಎಲ್ರಿಗೆ ಖುಷಿ ಇರುತ್ತೆ. ನಮ್ಮದು ನಮ್ಮ ಕುಟುಂಬ ನಾವು ಮಾಡ್ಬೋದು ಅಂತ ಅವಿಭಕ್ತ ಕುಟುಂಬದಲ್ಲಿ ತುಂಬ ಜೋರಾಗಿ ಭರ್ಜರಿ ಮಾಡ್ತಿರ್ತಾರೆ. ಆ ಅನನುಕೂಲನೂ ಇದೆ. ಮತ್ತು ಅನುಕೂಲ ಏನಂದ್ರೆ ಒಬ್ರಿಗೆ ಕುಂತು ಉಣ್ಬೋದು, ನಾವು ಇನ್ನೊಬ್ರು ಮಾಡಿಕೊಟ್ರೆ ನಾವು ಕುಂತು ಉಣ್ಬೋದು. ಅದೇ ನಮಗೇನೋ ಆಗಲ್ಲ ಅಂದ್ರೆ ಬಿಟ್ಟು ಬಿಡ್ಬೋದು. ಅದೇ ವಿಭಕ್ತ ಕುಟುಂಬದಾಗ ನಾವೇ ಮಾಡ್ಕೊಂಡು ಉಣ್ಬೇಕು. ಇಷ್ಟು ಹೇಳಿ ನಾನು ಮಾತು.